ಕಳೆದ ಲೋಕಸಭೆ ಚುನಾವಣೆಯಲ್ಲಿ 52 ಕೋಟಿ ಹಂಚಲಾಗಿದೆ. ಪ್ರತಿ ಮತದಾರರಿಗೆ ತಲಾ 500 ರೂಪಾಯಿ ಹಂಚಲಾಗಿದೆ ಎಂಬ ಆರೋಪದ ಬಗ್ಗೆ ಸಂಸದ ಶ್ರೇಯಸ್ ಪಟೇಲ್ ವಿರುದ್ಧ ದೇಶದ ಮುಖ್ಯ ಚುನಾವಣಾ ಆಯುಕ್ತರು ಹಾಗೂ ಸಿಬಿಐಗೆ ದೂರು ಕೊಟ್ಟಿದ್ದೇನೆ ಎಂದು ಬಿಜೆಪಿ ಮುಖಂಡ ಹಾಗೂ ವಕೀಲ ದೇವರಾಜೇಗೌಡ ತಿಳಿಸಿದರು. ಇಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬೇರೆಯವರ ಬಗ್ಗೆ ಟೀಕೆ ಮಾಡುವ ಮೊದಲು ನೀವೆಷ್ಟು ಪರಿಶುದ್ಧ ಎಂಬುದನ್ನು ಮೊದಲು ಯೋಚಿಸಿ ಎಂದರು. ಸುಪ್ರೀಂ ಕೋರ್ಟ್ನ ದತ್ತಿ ಆದೇಶದ ಪ್ರತಿಯನ್ನ ದೂರುದಾರ ಮತ್ತು ವಕೀಲ ಪೂರ್ಣಚಂದ್ರ ತೇಜಸ್ವಿ ಅವರು ಶ್ರೇಯಸ್ ಪಟೇಲ್ಗೆ ನೀಡಲು ಹೋದಾಗ ಸಂಸದರು ನೀವು ಅಮೀನಾ ಎಂದು ಕೇಳಿದ್ದು ಸರಿಯಲ್ಲ ಎಂದರು. ಸಂಸದರು ಕಾನೂನು ತಿಳಿದು ಮಾತನಾಡಬೇಕು, ಉದ್ದಟತನದಿಂದ ವರ್ತಿಸುವುದು ಸರಿಯಲ್ಲ. ರಾಜಕೀಯವಾಗಿ ನೀವಿನ್ನೂ ಮೊಳಕೆ ಹಂತದಲ್ಲಿದ್ದೀರಿ, ಅಂಬೆಗಾಲಿಡ್ತಿದ್ದೀರಿ, ಹಿರಿಯ ಸಲಹೆ ಪಡೆದು ಹೆಜ್ಜೆ ಇಡಿ, ನೀವು ಅನಿರೀಕ್ಷಿತ ಎಂಪಿ ಆಗಿರುವವರು ಎಂದು ಟೀಕಿಸಿದರು. ಹೈಕೋರ್ಟ್ನಲ್ಲಿ ಜೆಡಿಎಸ್ನವರು ಸಲ್ಲಿಸಿದ ಅರ್ಜಿ ತಿರಸ್ಕೃತವಾಗಿದ್ದು, ನಾನು ನಿಮ್ಮ ವಿರುದ್ಧ ಮಾಡಿರುವ ಆರೋಪದ ಬಗ್ಗೆ ತನಿಖೆ ನಡೆಸಿ ಎಂದು ನ್ಯಾಯಪೀಠ ಹೇಳಿದೆ. ಇದೇ ವೇಳೆ 1.5 ವರ್ಷದಿಂದ ಜಿಲ್ಲೆಗೆ ನಿಮ್ಮ ಸಾಧನೆ ಏನು ಎಂದು ಪ್ರಶ್ನಿಸಿದ ಅವರು, ಚುನಾವಣೆಯಲ್ಲಿ ನಿಮ್ಮನ್ನ ಗೆಲ್ಲಿಸಲು ಬಂದಿದ್ದವರು ಹೀಗೇಕೆ ಜಿಲ್ಲೆಯ ಅಭಿವೃದ್ಧಿಗೆ ಹಣ ಕೊಡುತ್ತಿಲ್ಲ ಎಂದು ಪ್ರಶ್ನಿಸಿದರು. ಜಿಲ್ಲೆಯಲ್ಲಿ ಮಾಜಿ ಸಚಿವ ರೇವಣ್ಣ ಮತ್ತು ಶ್ರೇಯಸ್ ಪಟೇಲ್ ಅವರ ಕುಟುಂಬಗಳು ಒಂದೇ ನಾಣ್ಯದ ಎರಡು ಕರಾಳ ಮುಖಗಳು ಎಂದು ಜರಿದರು.
ನಡೆದಂಥ ಒಂದು ಘಟನೆಗಳ ಬಗ್ಗೆ, ಅಂದರೆ ಹಾಸನ ಲೋಕಸಭಾ ಸದಸ್ಯರಾದಂಥ ಶ್ರೀಯುತ ಶ್ರೇಯಸ್ ಪಟೇಲ್ ಅವರಿಗೆ JDS ಪಕ್ಷದ ಪರಾಜಿತ ಅಭ್ಯರ್ಥಿ, ಅಂದರೆ ಲೋಕಸಭೆಗೆ ನಿಂತು ಪರಾಜಿತಗೊಂಡಂಥ ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣನವರ ಏಜೆಂಟು ಶ್ರೀ ಪೂರ್ಣಚಂದ್ರ ತೇಜಸ್ವಿ ಅವರು ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ಸಮನ್ಸನ್ನು, ಅಂದರೆ ನೋಟಿಸನ್ನು ಜಾರಿ ಮಾಡಲಿಕ್ಕೆ ದಸ್ತಿ ಆರ್ಡರ್ನ ತಗೊಂಡು ಶ್ರೇಯಸ್ ಪಟೇಲ್ ಅವರಿಗೆ ಜಾರಿ ಮಾಡಲಿಕ್ಕೆ ಹೋಗಿದ್ದಾರೆ. ಅಲ್ಲಿ ನಾನು ಯಾಕೆ ಈ ವಿಚಾರವನ್ನು ಸ್ವಲ್ಪ ಈ ಸೀರಿಯಸ್ ಆಗಿ ಬಂದು ಮಾತನಾಡ್ತಾ ಇದ್ದೀನಿ ಅಂತಂದರೆ, ಆತನು ಕೂಡ ಒಬ್ಬ ವಕೀಲ. ಅವರೇ ಹೇಳ್ಕೊಂಡ್ರ ಪ್ರಕಾರ ಸುಮಾರು 26 ವರ್ಷ ಅವರು ಅವರ ವಕೀಲ ವೃತ್ತಿಯಲ್ಲಿ ಸರ್ವಿಸ್ನ ಸೇವೆಯನ್ನು ಸಲ್ಲಿಸಿ ಒಬ್ಬ ಹಿರಿಯ ವಕೀಲರಾಗಿ ಮತ್ತು ಹಾಸನ ಜಿಲ್ಲೆಯ ಈ ಬಾರ್ ಏನು ಅಸೋಸಿಯೇಷನ್ ಇದೆ ಅಲ್ಲಿ ಅಧ್ಯಕ್ಷರಾಗಿ ಕೂಡ ಕೆಲಸವನ್ನು ಮಾಡಿದ್ದಾರೆ. ಅಲ್ಲಿ ನಾನು ಶ್ರೀಯುತ ಲೋಕಸಭಾ ಸದಸ್ಯರಾದಂಥ ಶ್ರೇಯಸ್ ಪಟೇಲ್ ಅವರು ಮಾತಾಡಿದಂಥ ಮಾತುಗಳನ್ನು ಕೂಡ ತಮ್ಮ ಮಾಧ್ಯಮದಲ್ಲಿ ಎಲ್ಲ ಕಡೆ ನೋಡಿದೆ ನಾನು. ಒಂದು 3-4 ಪದಗಳನ್ನು ಬಳಸಿದ್ದಾರೆ ಅಲ್ಲಿ. ಏನು ಪದ ಬಳಸಿದ್ದಾರೆ ಅಲ್ಲಿ? ನೀವೇನು ಅಮೀನೇನ್ರಿ ನನಗೆ ನೋಟಿಸ್ ಜಾರಿ ಮಾಡಲಿಕ್ಕೆ? ಅದಾದ ನಂತರ ಪ್ರೆಸ್ ಮೀಟಲ್ಲಿ ಕುಳಿತ್ಕೊಂಡು ಫಸ್ಟ್ ಅವರು ಕಾನೂನು ತಿಳ್ಕೊಂಡು ಮಾತಾಡಲಿ, ಹಲವು ಪದಗಳನ್ನು ಉಚ್ಚಾರಣೆಯನ್ನು ಕೂಡ ಮಾಡಿದ್ದಾರೆ ಅಲ್ಲಿ. ಇಲ್ಲಿ ನಾನು ಯಾರು ಸತ್ಯ ಹರಿಶ್ಚಂದ್ರರು ಅನ್ನೋದ್ರ ಬಗ್ಗೆ ನಾನು ಮಾತನಾಡ್ತಾ ಇಲ್ಲ ಅಲ್ಲಿ, ಅದನ್ನು ನೆಕ್ಸ್ಟ್ ಬರ್ತೀನಿ ನಾನೀಗ. ಅಲ್ಲಿ ದಸ್ತಿ ಆದೇಶ ಏನು ಹೇಳ್ತದೆ ಅಂದರೆ, ಸುಪ್ರೀಂ ಕೋರ್ಟ್ನಲ್ಲಿ ಯಾವ ವ್ಯಕ್ತಿಗೆ ದಸ್ತಿ ಆರ್ಡರ್ ಮಾಡಬೇಕು ಅಂದರೆ ಸರ್ವ್ ಮಾಡಬೇಕು ಅಂತ ಆದೇಶ ಆದರೆ ಆ ವ್ಯಕ್ತಿ ಎಲ್ಲಿದ್ದಾನೆ ಆ ಸ್ಥಳದಲ್ಲಿ ಆತನಿಗೆ ಜಾರಿ ಮಾಡಬೇಕು ಅನ್ನೋದು ದಸ್ತಿ ಅಂತ. ಅಂದರೆ ಬೈ ಹ್ಯಾಂಡ್ ಸಮನ್ಸು.